ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಬ್ಬ ಇತ್ತು, ಊರ ಹಬ್ಬ ವರ್ಷಕ್ಕೆ ಒಂದೇ ಸಲ ಬರುತ್ತಲ್ವ, ಊರ ಜಾತ್ರೆ ಅಂತ ಮಾಡ್ತಾರಲ್ವ, ಆ ಜಾತ್ರೆಗಳೆಲ್ಲ ಮುಗಿಸಿ ಸ್ವಲ್ಪ ಫ್ರೀ ಮಾಡಿಕೊಂಡು ವೀಡಿಯೋಸ್ನೆಲ್ಲನೂ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೇಜಾರು ಮಾಡ್ಕೊಳ್ತಾ ಇದ್ದೀರಾ ಅನ್ನೋದು ಚೆನ್ನಾಗಿ ಗೊತ್ತಾಗ್ತಾಯಿದೆ. ಬಟ್ ಏನು ಮಾಡೋದು, ಟೈಮ್ ಇಲ್ಲ ಅಂತಲ್ಲ, ನನಗೆ ಅಷ್ಟು ಟೈಮ್ ಇಲ್ಲ. ಎಲ್ಲನೂ ಕೆಲಸಗಳು, ಜಾತ್ರೆ ಕೆಲಸ, ಹಬ್ಬದ ಕೆಲಸ, ಮನೆ ಕ್ಲೀನಿಂಗು, ಈ ಥರ ಎಲ್ಲ, ಬೆಂಗಳೂರು ಊರು ಈ ಥರ ಎಲ್ಲ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಮುಂದಿನ ವೀಡಿಯೋಸ್ಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಡೈಲಿ ವೀಡಿಯೋಸ್ ಹಾಕ್ತೀನಿ ಅಂತಲೂ ಹೇಳಲ್ಲ, ಹಾಕಲ್ಲ ಅಂತಲೂ ಹೇಳಲ್ಲ. ಒಟ್ಟಿನಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಅಂತೂ ಬಿಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಅರಸೀಕೆರೆಗೆ ಹೋಗಿದ್ದೆ, ಸಿಸ್ಟಮ್ ಕ್ಲಾಸ್ ಮುಗಿಸ್ಕೊಂಡು ಬಂದು ಬರ್ತಾ ಇರಬೇಕಾದ್ರೆ ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದೆ. ಅಂದರೆ ಕೆಜಿ 20. ಕೆಲವರು ಮಾರ್ತಾ ಇರ್ತಾರಲ್ಲ, ಅಲ್ಲಿ ಕೆಜಿ 30 ಮಾಡ್ತಾರೆ. ಊರ ಕಡೆ ಬಂದವರು ಕೆಜಿ 20 ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಬಿಸಿಲಿದ್ದು ಹಣ್ಣಿರುತ್ತಲ್ಲ, ಅಷ್ಟು ಚೆನ್ನಾಗಿರಲ್ಲ. ಮಾಮೂಲಿ ನೆರಳಲ್ಲಿ ಇಟ್ಕೊಂಡು ಮಾಡ್ತಾರೆ, ರೇಟ್ ಸ್ವಲ್ಪ ಜಾಸ್ತಿನೇ ಇರುತ್ತಲ್ಲ, ಅದು ಸ್ವಲ್ಪ ಚೆನ್ನಾಗಿ ಹಣ್ಣು ಚೆನ್ನಾಗಿರುತ್ತೆ. ಮುಂಚೆ ಎಲ್ಲನೂ ಮಣ್ಣಲ್ಲೇ ಹಣ್ಣಾಗಿ ಬರೋದಲ್ಲ, ಮಣ್ಣಲ್ಲಿಟ್ಟು ಹಣ್ಣು ಮಾಡ್ತಿದ್ರಲ್ಲ ಕಾಯಿ, ಅದು ಚೆನ್ನಾಗಿರ್ತಾಯಿತ್ತು. ಬಟ್ ಇವಾಗೆಲ್ಲನೂ ಹಂಗೆಲ್ಲಿ ಮಾಡ್ತಾರಲ್ವ, ಇವಾಗೆಲ್ಲ ಕೆಮಿಕಲ್ಸು ಅಥವಾ ಏನಾದರೂ ಔಷಧಿ ಗಿಷ್ಧಿ ಇಟ್ಬಿಟ್ಟು ಹಣ್ಣು ಮಾಡೋದು ಈ ಥರ ಎಲ್ಲ ಮಾಡ್ತಾರೆ. ಆದರೂ ಸ್ವಲ್ಪ ಚೆನ್ನಾಗಿತ್ತು ಟೇಸ್ಟ್ ಎಲ್ಲನೂ. ಅದರ್ವೈಸು ತಿಂದು ನನ್ನ ಮಗಂಗೆ ತಿನ್ನಿಸಿ ನಮ್ಮ ಅತ್ತೆ ಕಟ್ ಮಾಡಿಕೊಟ್ಟು ಎಲ್ಲ ಆಯಿತು. ಆದಮೇಲೆ ಇನ್ನು ನಾನು ಜಾಸ್ತಿ ಇವಾಗ ಬಟ್ಟೆ ತೊಳೆಯೋದು ಬೇಕು. ಅಂದರೆ ಇಲ್ಲಿ ಅಂದರೆ ವಾಷಿಂಗ್ ಮಿಷಿನ್ ತಂದ್ರೂ ಕೂಡ ನಾನು ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕಾಗಲ್ಲ. ಯಾಕಂತಂದರೆ ಸಿಂಟೆಕ್ ಮೇಲೆಲ್ಲ ಇಟ್ಟಿಲ್ವಲ್ಲ, ಹಾಗಾಗಿ ನೀರೆಲ್ಲ ಬೇಕು. ನಾವು ಫ್ರಂಟ್ ಲೋಡಿಗೆ ನಾವು ನೀರು ಹಾಕಿ ನೀರು ಹಾಕಿ ಎಲ್ಲ ಮಾಡೋಕ್ಕಾಗಲ್ಲ. ತೀರಾ ಟಾಪ್ ಲೋಡಿಗೆಲ್ಲ ನೀರು ಹಾಕಿ ನಾವು ವಾಶ್ ಮಾಡ್ಬೋದು, ಬಟ್ ಫ್ರಂಟ್ ಲೋಡಿಗೆ ಹಂಗೆ ಮಾಡೋಕ್ಕಾಗಲ್ವಲ್ಲ. ಅಲ್ಲೇ ಸದ್ಯಕ್ಕೆ ನಾವೇನು ಮನೆ ಖಾಲಿ ಮಾಡಿಲ್ವಲ್ಲ ಬೆಂಗಳೂರಲ್ಲಿ, ಅಲ್ಲೇ ಇರಲಿ. ನಮ್ಮ ಮನೆಯವ್ರಿಗೆ ನಾನು ಬೆಂಗಳೂರಿಗೆ ಹೋಗೋದು ಬರೋದು ಮಾಡ್ತಾ ಇರ್ತೀನಲ್ವ, ಅವ್ರಿಗೆ ಬಟ್ಟೆ ಎಲ್ಲ ವಾಶ್ ಮಾಡಿಕೊಡ್ಬೇಕು, ಇರಲಿ ಅಂತ ಸುಮ್ಮನೆ ಆಗಿದ್ದೀನಿ. ಆಮೇಲೆ ಇದು ಸಿಂಟೆಕ್ ಬಂದು ನಾನು ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ ಎಷ್ಟಾಯಿತು ಏನು ಅಂತ ಅಂದ್ಬಿಟ್ಟು. ಇದು ಬಂದು 2900 ಫ್ರೆಂಡ್ಸು, 500 ಲೀಟ್ರಿಂದು 2900, ಮೂರು ಮೂರುವರೆ ಹೇಳಿದ್ರು. ಒಂದು ಮಟ್ಟಿಗೆ ತಗೊಂಡು 2900 ಬಿಲ್ ಆಯಿತು. ಇದ್ರ ಜೊತೆಗೆ ಒಂದು ಹಾಫ್ HP motor, ಅದು 3300. ಅದೇನು ಅದು ಮೂರುವರೆ ಮೇಲೆ ಹೇಳಿದ್ದು, ಬಟ್ ಹಂಗೇನೆ ಸ್ವಲ್ಪ ಚೌಕಾಸಿ ಮೇಲೆ 3300 ಒಪ್ಪಲೇ ಇಲ್ಲ. 3300 ಕೊನೆಗೆ ಫೈನಲ್ ಅಮೌಂಟ್ ಕೊಟ್ಟು ತಂದಿದ್ದಾಯಿತು. ಅದು ಹಾಫ್ HP motor 3300, 500 litre Sintex 2900, ಈ ರೀತಿ.
ಸದ್ಯಕ್ಕೆ ವೈರಿಂಗು ಅದು ಇದು ಎಲ್ಲ ಹಂಗೇನೆ ಸುಮ್ಮನೆ ಫಿಕ್ಸ್ ಮಾಡಿ ಮೋಟ್ರಿಟ್ಟು ಹೊಡಿಯೋ ಥರ. ಅಂದರೆ ಟಬ್ಬಿಗೆಲ್ಲ ನೀರು ತುಂಬಿಸ್ಕೊಳ್ತೀವಿ, ಅದರೊಳಗಡೆ ಪೈಪ್ ಹಾಕ್ಬಿಟ್ಟು ಅದರಿಂದ ಮೋಟ್ರಿಟ್ಟು ಡ್ರಮ್ಮಿಗೆ ಹೊಡಿಯೋದು. ಇದರಲ್ಲಿ ಎತ್ತಿ ಕೊಡದಲ್ಲೆಲ್ಲ ಉಯ್ಯೋದಕ್ಕಾಗಲ್ವಲ್ಲ, ಹಾಗಾಗಿ ಈ ರೀತಿ ನಲ್ಲಿ ಎಲ್ಲ ಪ್ಲಂಬರೇ ಬಂದು ಫಿಕ್ಸ್ ಮಾಡಿಕೊಟ್ಟು ಹೋಗ್ತಾರೆ, ಊರಿಂದು ವಾಟ್ರ್ ಮ್ಯಾನ್ ಯಾರು ಇರ್ತಾರೆ ಅವರು. ಹಾಗಾಗಿ ಸದ್ಯಕ್ಕೆ ಈ ರೀತಿ ಒಂದು ಡ್ರಮ್ಮನ್ನು ಸೆಟ್ ಮಾಡಿದ್ದಾಯಿತು. ಯಾಕಂತಂದರೆ ನಮಗೆ ಇವಾಗ ನೀರು ಕೊಡದಲ್ಲಿ ಡ್ರಮ್ಮಿಂದ ಮಗ್ದು ತೊಗೊಂಬಂದು ಟಬ್ ಒಳಗಡೆ ಉಯ್ದು ಮತ್ತು ತೊಳೆಯೋದು ಬಟ್ಟೆನ ಮತ್ತು ಪಾತ್ರೆ ತೊಳೆಯೋದು ಹಿಂಸೆ ಆಗೋಗೋದು ಫ್ರೆಂಡ್ಸ್ ನಿಜವಾಗ್ಲೂ. ಅದಕ್ಕೆ ಒಂದು ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡಿದ್ದಾಯಿತು. ಈ ರೀತಿ ಒಂದು ಪಾತ್ರೆ ತೊಳಿಬೇಕು, ಬಟ್ಟೆ ತೊಳಿಬೇಕು, ಎಲ್ಲದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ ಅಲ್ವ ಈ ರೀತಿ ಮಾಡಿಕೊಂಡ್ರೆ. ನಾವೇ ಲಾಸ್ಟ್ ಅನಿಸುತ್ತೆ ಫ್ರೆಂಡ್ಸ್ ಊರಲ್ಲಿ. ಫಸ್ಟೆಲ್ಲ ಎಲ್ಲರೂ ಮಾಡ್ಕೊಂಡಿದ್ದಾರೆ ಮಾತ್ರ, ನಾವೇ ಲಾಸ್ಟ್ ಅನಿಸುತ್ತೆ. ಅಂದರೆ ನಾನು ಊರಲ್ಲಿ ಇದ್ದಿದ್ದರೆ ಮಾಡ್ಕೊಳ್ತಾ ಇದ್ದೆ, ಇಲ್ಲಿ ಬೆಂಗಳೂರಲ್ಲಿ ಇದ್ನಲ್ವ, ಹಾಗಾಗಿ ಸಿಚುಯೇಷನ್ಗಳು ಅಂದರೆ ಟೈಮ್ಗಳು ಯಾವಾಗ ಏನು ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಕಾಲ ಹೆಂಗೆ ಚೇಂಜ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಹಾಗಾಗಿ ಈ ಥರ ಸಂದರ್ಭ ನಾನು ಊರಿಗೆ ಹೋಗಿರ್ತೀನಿ, ಅದಾದಮೇಲೆ ಈ ಥರ ನಮ್ಮ ಅತ್ತೆಯವ್ರಿಗೆ ಹುಷಾರಿಲ್ದಂಗೆ ಆಗುತ್ತೆ, ಪರ್ಮನೆಂಟ್ ಅಲ್ಲೇ ಇರಬೇಕಾಗುತ್ತೆ ಅಥವಾ ಅಪ್ ಆ್ಯಂಡ್ ಡೌನ್ ಮಾಡಬೇಕಾಗುತ್ತೆ. ಈ ರೀತಿ ಯಾರಿಗೆ ಗೊತ್ತಿರುತ್ತೆ ಅಲ್ವಾ? ನಾವು ಏನೋ ಅಂದ್ಕೊತೀವಿ ಲೈಫಲ್ಲಿ, ಅದು ಏನೋ ಆಗಿರುತ್ತೆ. ಹಾಗಾಗಿ ಸದ್ಯಕ್ಕೆ ಇವಾಗ ಲೈಫು ಈ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಮುಂದಕ್ಕೆ ಹೆಂಗೋ ಏನೋ ಗೊತ್ತಿಲ್ಲ. ಬಟ್ಟೆ ನಾನು ಸಿಸ್ಟಮ್ ಕ್ಲಾಸಿಂದ ಬಂದ ತಕ್ಷಣ ಪರ್ಮನೆಂಟ್ ಇದೊಂದು ಕೆಲಸ ಇರುತ್ತೆ. ವಾರದಲ್ಲಿ 4 ದಿನ ಅಥವಾ 3 ದಿನ ಈ ರೀತಿ ಬಂದ ತಕ್ಷಣವೇ ಏನು ಕೆಲಸ ಇದೆ ಅದು ಮುಗಿಸ್ಕೊಂಬಿಟ್ಟು ಬಟ್ಟೆ ತೊಳಿಬೇಕು. ಊಟ ಗೀಟ ಮಾಡಿಕೊಂಡು ಈ ರೀತಿ ಬೆಳಗ್ಗೆನೇ ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟು ಹೋಗಿರ್ತೀನಿ ಕಂಪ್ಯೂಟರ್ ಕ್ಲಾಸ್ಗೆ. ಅಂದರೆ ಅರಸೀಕೆರೆಯಲ್ಲಿ ಹೆಂಗೆ ಅಂದರೆ ಈ ಕಡೆ ಬರಬೇಕಾದ್ರೆ ಆಟೋಗಳು ಸಿಗೋದೇ ಕಷ್ಟ. ಇದರಲ್ಲಿ ನಾವು ಬುಕ್ ಮಾಡ್ಕೊಂಡು ಬರ್ತೀವಿ ಅಂದರೆ ನಾವು ಆಟೋನ ಒಂದು ಓನಾಗಿ ಬಾಡಿಗೆ ಬರ್ತೀವಿ ಅಂದರೆ ಒಂದು 500 ರೂಪಾಯಿಗಂತೂ ಕೇಳೇ ಕೇಳ್ತಾರೆ. ನಾವು ಇನ್ನೂ ಕೆಲ್ಸಕ್ಕೆ ಹೋಗ್ತಿಲ್ಲ ಏನಿಲ್ಲ, ಕಂಪ್ಯೂಟರ್ ಕಲಿಯೋಕ್ಕೆ ತಾನೇ ಹೋಗ್ತಾ ಇರೋದು. 200 ರೂಪಾಯಿ ಕೊಟ್ಟು ನಾವು ಬರೋಕ್ಕಾಗುತ್ತಾ? ಒಂದು ದಿನಕ್ಕೆ 400 ರೂಪಾಯಿ ಆಗಲ್ಲ. ಅದಕ್ಕೆ ಸೀಟಿಗೆ 25 ರೂಪಾಯಿ ಒಂದು ಸೀಟ್ ಬಂದು ಬೆಳಗ್ಗೆ 25 ಮತ್ತು ವಾಪಸ್ ಮಧ್ಯಾಹ್ನ 25, ಈ ರೀತಿ 50 ರೂಪಾಯಿ ಖರ್ಚಾಗುತ್ತೆ. ಸೀಟು ಅಂದರೆ ಒಂದು 15 ಸೀಟು ಅಥವಾ 10 ಸೀಟು ಆಗೋವರೆಗೂ ಆಟೋದವರು ಹೊರಡಲ್ಲ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗಿ ಆಮೇಲೆ ಬರಬೇಕು. ಕಂಪ್ಯೂಟರ್ ಕೆಲಸ ಅಥವಾ ಬೇರೆ ಕೆಲಸ ಎಲ್ಲೇ ಅರಸೀಕೆರೆಯಲ್ಲಿ ಬೇಗ ಮುಗಿದ್ರೂ ಈ ಆಟೋಗಳು ಕಾಯೋದಂತೂ ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್. ಯಾರೆಲ್ಲ ಹಳ್ಳಿ ಸೈಡ್ ಇದ್ದೀರಾ, ಆಟೋದಲ್ಲಿ ಬರೋರು ಊರ ಕಡೆ ಸಿಟಿಯಿಂದ, ಅವ್ರಿಗೆ ಗೊತ್ತಿರುತ್ತೆ ಆಟೋ ಕಾಯೋದು ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು. ನಾನು ಬಟ್ಟೆ ತೊಳಿತಾ ಇದ್ದೀನಿ. ನನ್ನ ಮಗ ನೋಡಿ ಓದ್ತಾ ಇದ್ದಾನೆ. ಅಂದರೆ ಬೆಂಗಳೂರಿಂದ ನಮ್ಮ ಮನೆಯವ್ರು ಬರಬೇಕಾದ್ರೆ ಅವನದು ಬುಕ್ಸ್ಗಳೆಲ್ಲ ಇತ್ತಲ್ಲ, ಅದೆಲ್ಲ ತಂದಿದ್ದರು, ಅದನ್ನು ಕೊಟ್ಟಿದ್ದೆ. ಅವನು ಬಂದು ಇಲ್ಲೇ ಓದೋದು, ಏನೇನೋ ಹೇಳೋದು. ಅಂದರೆ ನಿಜವಾಗ್ಲೂ ಅವನಿಗೆ ಕನ್ನಡಗಿಂತನೂ ಇಂಗ್ಲೀಷು ತುಂಬ ಚೆನ್ನಾಗಿ ನಾಲೆಡ್ಜ್ ಇದೆ. ನನ್ನ ಮಗನಿಗೆ ಅಂತ ಅಲ್ಲ, ಕೆಲವು ಮಕ್ಳಿಗೆ ಹಂಗೆ ಇರುತ್ತೆ ನಾಲೆಡ್ಜು. ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತಾ, A to Z, A for apple ಈ ಥರ ಎಲ್ಲನೂ ಫುಲ್ ಹೇಳ್ತಾನೆ. ಆಮೇಲೆ 1 2 3 ಹೇಳ್ತಾನೆ, ಅದೆಲ್ಲನೂ ಕೂಡ ತುಂಬ ಚೆನ್ನಾಗಿ ಹೇಳ್ತಾನೆ. ಹಂಗಾಗಿ ಅವನಿಗೆ ಸ್ವಲ್ಪ ನಾಲೆಡ್ಜ್ ಎಲ್ಲನೂ, ರೈಮ್ಸು ಕೂಡ ಇಲ್ಲಿ ಹೇಳ್ತಾ ಇದ್ದ, ಇವಾಗ ಬಿಟ್ಬಿಟ್ಟ. ಅಂದರೆ ಇವಾಗ ಯಾರೂ ಹೇಳ್ಸೋರಿಲ್ವಲ್ಲ, ಇವಾಗ ಅಂಗನವಾಡಿಗೆ ಹೋಗ್ತಾನೆ, ಅಲ್ಲಿ ಅಂಗನವಾಡಿಯಲ್ಲಿ ಏನು ಬರುತ್ತೆ ರೈಮ್ ಅಂದರೆ ಕನ್ನಡ ರೈಮ್ಸ್ ಎಲ್ಲನೂ ಅದನ್ನು ಹೇಳ್ಕೊಡ್ತಾರೆ. ಇವನು ಹೇಳ್ತಾನೆ, ಬಟ್ ಅವ್ರು ಕೆಲವ್ರಿಗೆ ಹೇಳೋರಿಗೆ ಅರ್ಥ ಆಗಲ್ಲ, ಟೀಚರಿಗೆ ಅರ್ಥ ಆಗುತ್ತೆ. ಈಗ ಸದ್ಯಕ್ಕೆ ಎಷ್ಟೋ ಮಾತುಗಳೆಲ್ಲ ಅರ್ಥ ಆಗೋಗಂಗೆ ಮಾತಾಡ್ತಾನೆ. ಇಲ್ಲಿದ್ದಾಗ ಅಷ್ಟಕ್ಕಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತಾನೆ. ಏನೇ ಆಗಲಿ ಅವನ್ನ ಸ್ಕೂಲ್ಗೆ ಹಾಕಬೇಕು ಫ್ರೆಂಡ್ಸ್, ಇಲ್ಲ ಅಂತಂದರೆ ತುಂಬ ಮುಗ್ಧ ಒಂಥರ ಮದ್ದನ ಥರ ಆಗೋಗ್ತಾನೆ. ಸ್ಕೂಲ್ಗೆ ಹಾಕಿದ್ರೆ ಅವನಿಗೆ ನಾಲೆಡ್ಜ್ ಇರೋದು ತಕ್ಕಾಗೆ ಓದ್ತಾನೆ. ಮಕ್ಳನ್ನ ಏನೇ ಆಗಲಿ ಆಸ್ತಿ ಮಾಡದೆ ಹೋದ್ರೂ ಪರವಾಗಿಲ್ಲ, ಮಕ್ಳನ್ನ ಚೆನ್ನಾಗಿ ಓದಿಸಿದ್ರೆ ಅವೇ ನಮ್ಗೆ ಆಸ್ತಿ ಮಾಡ್ದಂಗೆ. ಒಟ್ನಲ್ಲಿ ವಿದ್ಯೆ ಫಸ್ಟು ಫ್ರೆಂಡ್ಸ್, ವಿದ್ಯೆ ಮೊದಲಿದ್ದರೆ ಎಲ್ಲಿ ಬೇಕಾದ್ರೂ ಯಾವ್ದು ಬೇಕಾದರೂ ಕೆಲಸನ ಜಯಿಸ್ಬೋದು. ಆ ಥರ ವಿದ್ಯೆ ಅಂದರೆ ಚೆನ್ನಾಗಿ ಓದಿಸ್ಬೇಕು ಮಕ್ಕಳನ್ನ. ಮಕ್ಕಳು ಕೂಡ ನಾವು ಓದಿಸಿರೋ ತಕ್ಕನಾಗಿ ಚೆನ್ನಾಗಿ ಮಾರ್ಕ್ಸೆಲ್ಲ ತೆಗೆದು ನಾಲೆಡ್ಜನ್ನು ಪಡ್ಕೋಬೇಕು.
ಅಲ್ಲೋ
ಇನ್ನು ಬಟ್ಟೆಗಳೆಲ್ಲನೂ ಹಂಗೆ ತೊಳೆದು ಹಂಗೆ ಒಗೆದು, ಅಂದರೆ ಅಲ್ಲಲ್ಲೇ ನೆನೆಸ್ಕೊಂಡು ತೊಳೆದು ಜಾಲ್ಸಾಕ್ತಾಯಿದ್ದೀನಿ.
ನಮ್ಮ ನಮ್ಮ
ಈ ಥರ ಕಾಂಪೌಂಡ್ ಮೇಲೆ ಫಸ್ಟು ನೀರು ಇಳಿಯೋಕ್ಕೆ ಅಂತ ಅಂದ್ಬಿಟ್ಟು ಹಾಕ್ಬಿಡ್ತೀನಿ. ಆಮೇಲೆ ನೀರೆಲ್ಲ ಸೋರಾದಮೇಲೆ ಒಂದು ಕಡೆಯಿಂದ ತಂತಿ ಮೇಲೆ ಹಾಕ್ಬಿಡ್ತೀನಿ ಬಟ್ಟೆನ. ಇನ್ನು ಇವಾಗ ಹಾಕಿದ್ದೀನಲ್ವ, ಅಂದರೆ ನೀರು ಇಳ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾಳೆ ಬೆಳಗ್ಗೆಗೆ ಬಟ್ಟೆಗಳನ್ನ ಒಣಗಾಕ್ತೀನಿ. ಒಣಗಾಕಿದ್ರೆ ಒಂದೆರಡು ಅವರಲ್ಲಿ ಬಿಸಿಲಿಗೆಲ್ಲ ಸಿಕ್ಕಾಪಟ್ಟೆ ಒಣ್ಕೊಳ್ಳುತ್ತೆ. ಅದರಲ್ಲೂ ಈ ಸೆಕೆ ಬಿಸಿಲು ಹೆವಿ ಜಾಸ್ತಿ ಆಗಿರೋದ್ರಿಂದ ಬೇಗ ಅದೆಷ್ಟು ಬೇಗ ಬಟ್ಟೆಗಳೆಲ್ಲ ಆರ್ಕೊತ. ಕೌದಿನೂ ಅಷ್ಟೇ ದಟ್ಟ ಅಂತ ಹೇಳ್ತಾರಲ್ಲ, ಅದನ್ನು ಒಗ್ದಾಕ್ಬಿಟ್ರೆ ಬೆಳಗ್ಗೆ ಒಗ್ದಾಕಿದ್ದು ಸಾಯಂಕಾಲ 3 ಗಂಟೆ 4 ಗಂಟೆಗೆಲ್ಲ ಎಷ್ಟು ಚೆನ್ನಾಗಿ ಆರ್ಕೊಂಡಿರುತ್ತೆ ಅಂದರೆ ಒಂಚೂರು ನೀರಿರಲ್ಲ, ಆ ಥರ ಆರ್ಕೊಂಬಿಡುತ್ತೆ. ಇನ್ನು ಬಟ್ಟೆ ಎಲ್ಲ ತೊಳೆದಾಯಿತು. ತೊಳೆದಾದ್ಮೇಲೆ ಈವ್ನಿಂಗು ನಾನು ಡೈರಿ ಹತ್ರ ಹೋಗ್ತಾಯಿದ್ದೀನಿ. ಡೈರಿ ಅಂದರೆ ಅವ್ರು ಮನೆಯಲ್ಲೇ ಮಾಡ್ಕೊಂಡಿರ್ತಾರೆ. ಹಾಲು ತೊಗೊಂಬರ್ಬೇಕಲ್ವ ಸಂಜೆಗೆ. ಇನ್ನು ನನ್ನ ಮಕ್ಕಳು ಸಂಜೆ ಎದ್ದೇಳ್ತಾರೆ, ಬೆಳಗ್ಗೆನೂ ತಂದಿರ್ತೀವಿ, ಬೆಳಗ್ಗೆ 20, ಸಾಯಂಕಾಲ 10. ಒಂದೊಂದು ದಿನ ಏನಾಗುತ್ತೆ 30 40 ನೆಂಟರು ಬಂದಿದ್ದ ದಿನ ಅಥವಾ ಯಾರಿಗಾದ್ರೂ ಜಾಸ್ತಿ ಜನ ಬಂದಿದ್ದ ದಿವಸ ಕಾಫಿ ಗೀಫಿ ಮಾಡಿಕೊಡ್ತೀವಲ್ವ, ಅವಾಗ ಖಾಲಿಯಾಗಿದ್ದರೆ ಮತ್ತೆ ಸಂಜೆ 20 ರೂಪಾಯಿಂದು ಈ ರೀತಿ ತೊಗೊಂಬರ್ತೀವಿ. ಈ ರೀತಿ ಅಂದರೆ ಗೌರ್ಮೆಂಟ್ ಡೈರಿ ಮೇಯ್ನ್ ರೋಡ್ಗೆ ಹೋಗಬೇಕು, ಅಲ್ಲಿಗೆ ಹೋಗಲ್ಲ ನಾನು, ಇಲ್ಲೇ ಊರಲ್ಲೇ ಮಾಡ್ತಾರಲ್ವ, ಅಲ್ಲಿ ಬಟ್ವಳ್ಳಿ ಥರ ಕೊಡ್ತಾರೆ ನೋಡಿ ಊರಲ್ಲಿ, ಆ ಥರ ಡೈರಿ, ಅಲ್ಲಿ ಹೋಗ್ಬಿಟ್ಟು ಹಾಲನ್ನ ತೊಗೊಂಬರ್ತೀನಿ.
ನೋಡ್ತಾ ಇರ್ಬೋದು, ಈ ರೀತಿ ಒಂದು 2-3 ಕ್ಯಾನ್ ಮಾಡ್ಕೊತಾರೆ ಅವರು ಊರ ಕಡೆ ಎಲ್ಲರೂ ಕೂಡ ತೊಗೊಂಬಂದು. ಅಂದರೆ ಇವರು ಡೇಟ್ ಅಂದರೆ ತಿಂಗಳಲ್ಲಿ 2 ಸಲ, ತಿಂಗಳಲ್ಲಿ 1ನೇ ತಾರೀಕು ಒಂದು ಸಲ, ಅದು ಬಿಟ್ಟರೆ 15ನೇ ತಾರೀಕು ಒಂದ್ಸಲ ಬಟ್ವಾಳಿನ ಕೊಡ್ತಾರೆ, ಅಂದರೆ ಅಮೌಂಟನ್ನ. ಹಂಗಾಗಿ ಪಕ್ಕಾ ಕೊಡ್ತಾರೆ, ಯಾವತ್ತೂ ಮಿಸ್ ಮಾಡಲ್ಲ. ಹಂಗಾಗಿ ಎಲ್ಲರೂ ಹಾಲು ತೊಗೊಂಬಂದು ಇಲ್ಲಿ ಹಾಕ್ತಾರೆ. ಈಗ ನಾನು ಒಂದು 10 ರೂಪಾಯಿ ಹಾಲು ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇನ್ನು ಮನೆಗೆ ಹೋಗಿ ಹಾಲಿಟ್ಟು ಆಮೇಲೆ ಕಸಗಳೆಲ್ಲ ಒಡೆದು ದೀಪ ಹಚ್ಚೋ ಅಷ್ಟೊತ್ತಿಗೆ ಕರೆಂಟ್ ಹೋಗಿತ್ತು. ಇನ್ನು ನಾನಿನ್ನೂ ಚಾರ್ಜಿಂಗ್ ಲೈಟ್ ಆಗಲಿ ಏನೂ ತಂದಿರಲಿಲ್ಲ ಫ್ರೆಂಡ್ಸ್. ಈ ಥರ ಕರೆಂಟ್ ಹೋಗ್ತಾ ಇರುತ್ತೆ, ಹೇಳೋಕ್ಕಾಗಲ್ಲ ಯಾವಾಗ ಯಾವಾಗ ಏನು ಆಗುತ್ತೆ ಅಂತ. ಹಾಗೇನೆ ಇವಾಗ ಟೀ ಮಾಡ್ತಾಯಿದ್ದೀನಿ ನೋಡಿ. ದೀಪ ಎಲ್ಲ ಹಚ್ಚಾದ್ಮೇಲೆ ಟೀ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಕರೆಂಟ್ ಹೋಗಿತ್ತಲ್ವ, ಅದಕ್ಕೆ ಈ ಥರ ಮಣ್ಣಿನ ದೀಪದಲ್ಲಿ ಬತ್ತಿ ಹಾಕಿ ಎಣ್ಣೆ ಹುಯ್ದು ಈ ರೀತಿ ತೋರಿಸ್ತಾ ಇದ್ದೀನಿ. ಟೀ ಇಟ್ಟಿದ್ದೀನಿ. ನಮ್ಮ ದೊಡ್ಡವನಿಗೆ ನಮ್ಮ ಚಿಕ್ಕವನಿಗೆ ಹಾಲು ಕಾಯಿಸ್ಕೊಟ್ಟು ನಮ್ಮ ಅತ್ತೆಗೂ ನನಗೂ ಟೀ ಕಾಯಿಸ್ಕೊತಾ ಇದ್ದೀನಿ. ಒಂದು ಚಾರ್ಜಿಂಗ್ ಲೈಟು ಈ ಕಡೆ ಒಂದೇ ಒಂದು ತಂದಿದ್ನಲ್ವ, ಈ ಥರ ಹಾಕಿದ್ದೀನಿ ಹಾಲಲ್ಲಿ. ಒಳಗಡೆ ಒಂದು ತರ್ತೀನಿ, ಒಳಗಡೆ ಒಂದು ತಂದು ಜಾತ್ರೆ ಅಷ್ಟರೊಳಗಡೆ ಹಾಕಬೇಕು ಫ್ರೆಂಡ್ಸ್. ಊರಹಬ್ಬ ಬರುತ್ತಲ್ಲ, ಅಷ್ಟರೊಳಗಡೆ ಹಾಕಿ ಎಲ್ಲ ರೆಡಿ ಮಾಡಬೇಕು. ಇಲ್ಲಾಂದರೆ ಜಾತ್ರೆ ಟೈಮಲ್ಲಿ ಊಟಕ್ಕೆ ಕೊಡ್ತೀವಲ್ವ, ಆ ಟೈಮಲ್ಲಿ ಏನಾದರೂ ಆಗ ಏನಾದರೂ ಕರೆಂಟ್ ಗಿರೆಂಟ್ ತೆಗೆದ್ರು ಅಥವಾ ಅಡುಗೆ ಮಾಡ್ಬೇಕಾದ್ರೆ ಕರೆಂಟ್ ತೆಗೆದ್ರು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಈಗ ನೋಡಿ, ದೀಪ ಅಂದರೆ ಕಿಟಕಿ ಗುಡಿಗೆ ಇಟ್ಟಿದ್ದೀನಿ ದೀಪನ, ಈ ರೀತಿ ಜಾಸ್ತಿ ಬೆಳಕು ಬರಲಿ ಅಂತ ಅಂದ್ಬಿಟ್ಟು. ಇನ್ನು ನೋಡಿ ದೀಪ ಹಚ್ಚಿರೋದು ಹಾಗೆ ಇದೆ, ಇವಾಗ ಕರೆಂಟ್ ಬಂತು, ನೋಡ್ತಾ ಇರ್ಬೋದು. ನಾನು ಇದೇ ರೀತಿ ಸೆಲ್ಫಿ ತೆಕ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಬ್ಲರ್ ಇದೆ, ಫ್ರಂಟ್ ಕ್ಯಾಮ್ರಾ ಅಷ್ಟೇನು ಚೆನ್ನಾಗಿಲ್ಲ ನಂದು ಕ್ಯಾಮ್ರಾ ಕ್ಲಾರಿಟಿ. ಹಾಗಾಗಿ ಜಾಸ್ತಿ ನಾನು ವೀಡಿಯೋ ಶೂಟ್ ಮಾಡೋದೇ ಬ್ಯಾಕ್ ಕ್ಯಾಮ್ರಾದಲ್ಲಿ. ನಾವು ಇವಾಗಂತೂ ಫ್ರೆಂಡ್ಸ್, ನಾವು ಸಿಟೀಲಿದ್ದು ಎಷ್ಟು ಸೋಂಬೇರಿಯಾಗಿರ್ತೀವೋ ಹಳ್ಳಿಗೆ ಬಂದಮೇಲೆ ಅಷ್ಟೇ ಹಾರ್ಡ್ ವರ್ಕರ್ ಆಗಿರ್ತೀವಿ. ನಾನೇ ಎಕ್ಸಾಂಪಲ್ ಅದಕ್ಕೆ. ನಿಜವಾಗ್ಲೂ ನಾನು ಇಷ್ಟೊಂದು ಕೆಲಸ ಮಾಡ್ತೀನಿ ಅನ್ನೋದು ಹಳ್ಳಿಗೆ ಹೋದಾಗಲೇ ನನಗೆ ಗೊತ್ತಾಗುತ್ತೆ. ಇಲ್ಲಿ ಬಿಡು, ಅಯ್ಯೋ ಪಾತ್ರೆ ತೊಳೆಯೋದಾ, ಕಸ ಗುಡ್ಸೋದು ಬಿಡು, ಇನ್ನು ಯಾರು ಕೇಳ್ಬೇಕು, ನಾಳೆ ಮಾಡೋಣ ಆಮೇಲೆ ಮಾಡೋಣ ಅಂತ ಈ ಥರ ಸೋಂಬೇರಿ ಆಗಿಬಿಡ್ತೀನಿ ಬೆಂಗಳೂರಲ್ಲಿದ್ದಾಗ. ಹಳ್ಳೀಲಿ ಹಂಗಲ್ಲ ಫ್ರೆಂಡ್ಸ್, ಆ ಕೆಲಸ ಆ ಟೈಮ್ ಆಗಿಬಿಡ್ಬೇಕಂದ್ರೆ ಹಾಗೇ ಆಗುತ್ತೆ. ನಾನು ಆ ಥರ ಮಾಡ್ಕೊಂಬಿಡ್ತೀನಿ. ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗುತ್ತೆ. ಬೆಂಗಳೂರಿಗೆ ಬಂದರೆ ಸಿಕ್ಕಾಪಟ್ಟೆ ಸೋಂಬೇರಿಯಾಗಿ ಹೋಗ್ತೀನಿ, ಹಳ್ಳೀಲಿದ್ದರೆ ತುಂಬ ಹಾರ್ಡ್ ವರ್ಕರ್ ಆಗಿಬಿಡ್ತೀನಿ ಆ ಥರ. ಇನ್ನು ಎಣ್ಣೆ ಖಾಲಿಯಾಗಿತ್ತಲ್ವ, ಹಂಗೆ 1 kg ಎಣ್ಣೆ ತೊಗೊಂಬಂದಿದ್ದೆ ಬರ್ತಾನೆ ಕ್ಲಾಸಿಂದ ಅರಸೀಕೆರೆಯಲ್ಲಿ. ಅದನ್ನು ಒಂದು ಬಾಟಲ್ಗೆ ಫಿಲ್ ಮಾಡ್ತಾಯಿದ್ದೀನಿ. ಈಗ ಸದ್ಯಕ್ಕೆ ದೋಸೆ ಹಿಟ್ಟಿತ್ತು, ಅದನ್ನೇ ಹಾಕ್ಕೊಡೋಣ ಅಂತ ಕೇಳಿದೆ. ಹ್ಞೂ ಇನ್ನೇನು ಮಾಡ್ತೀಯ ಅದನ್ನೇ ಹಾಕು ಅಂದರು, ಅದಕ್ಕೆ ಹಾಕ್ತಾಯಿದ್ದೀನಿ.
ಎಣ್ಣೆ ಇಲ್ಲ ಅಂದರೆ ನಿಜವಾಗ್ಲೂ ಒಂದೊಂದ್ಸಲಿ ಉಪ್ಪಿಲ್ಲ, ಸಕ್ಕರೆ ಇಲ್ಲ, ಈ ಥರ ಎಲ್ಲನೂ ಕೂಡ ಊರಲ್ಲಿದೆ. ಅಂಗಡಿಗೆ ಹೋಗಿ ತಂದು ಎಲ್ಲ ಮಾಡ್ತಾಯಿದ್ದೀನಿ. ಒಂದು ಉಪ್ಪಿಂದ, ಸಕ್ಕರೆಯಿಂದ, ಎಣ್ಣೆಯಿಂದ ಹೊಂದಿಸ್ಕೊತಾ ಇದ್ದೀನಿ. ಅಷ್ಟು ಇದಾಗ್ಬಿಟ್ಟಿದೆ. ಆದರೆ ಒಂಥರ ನೆಮ್ಮದಿ ಇದೆ ಫ್ರೆಂಡ್ಸ್ ಹಳ್ಳಿಯಲ್ಲಿ. ಸಿಟಿಗಿಂತನೂ ಕೂಡ ಒಂದು ನಾಲ್ಕು ಮೂಲೆಯಲ್ಲಿ ಇರೋದ್ಕಿಂತನೂ ಊರೆಲ್ಲ ಅಡ್ಡಾಡಿಕೊಂಡು, ಅಂದರೆ ಜನಜೀವನ ಯಾವ ರೀತಿ, ಅವ್ರವ್ರ ಮನೆ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ, ರೊಟೀನ್ ಯಾವ ರೀತಿ ಇರುತ್ತೆ. ಒಬ್ಬೊಬ್ಬರು ರೊಟೀನ್ ಒಂದೊಂದು ಥರ. ಒಬ್ಬೊಬ್ಬರು 4 ಗಂಟೆಯಿಂದನೂ ರೊಟ್ಟಿ ಸ್ಟಾರ್ಟ್ ಮಾಡಿರ್ತಾರೆ. ನಿಜವಾಗ್ಲೂ ಫ್ರೆಂಡ್ಸ್, ಹಳ್ಳಿ ಕೆಲಸನೇ ಕೆಲಸ. ಅದ್ರ ತಕ್ಕನಾಗಿ ಹಳ್ಳಿಲೂ ಕೂಡ ಜನ ಅಷ್ಟೇ ಹಾರ್ಡ್ ವರ್ಕರು, ಅಷ್ಟೇ ರೆಸ್ಟ್ ತೊಗೊತಾರೆ, ಎಲ್ಲರ ಜೊತೆನೂ ಮಾತಾಡ್ತಾರೆ. ಹಳ್ಳಿ ಜೀವನನೇ ಬೆಸ್ಟ್ ಫ್ರೆಂಡ್ಸ್. ನಾನು ಕೇಳಿದ್ರೆ ಸಿಟಿಗೂ ಹಳ್ಳಿಗೂ ಕೇಳಿದ್ರೆ ಹಳ್ಳಿ ಜೀವನನೇ ಬೆಸ್ಟ್ ಅಂತ ಅನಿಸುತ್ತೆ. ಕೆಲಸ ಜಾಸ್ತಿ ಇದ್ರೂ ನೆಮ್ಮದಿ ಇರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಖುಷಿ ಅನಿಸುತ್ತೆ. ದುಡ್ಡಿಲ್ಲ ಅಂದ್ರೂ ನೆಮ್ಮದಿಯಾಗಿರ್ಬೋದು. ಇವಾಗ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಆದರೂ ಸ್ವಲ್ಪ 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 ದೋಸೆ ಸ್ವಲ್ಪ ರೈಸ್ ಜಾಸ್ತಿ ಆಗಿತ್ತಾ ಕಿತ್ಕೊಂಡು ಹೋಗೋದು. ಹಂಗಾಗಿ ಸದ್ಯಕ್ಕೊಂದು ಒಂದು ಮೆಜರ್ಮೆಂಟಲ್ಲಿ ಹಾಕ್ಕೊಟ್ಟಿದ್ದೀನಿ. ಸ್ವಲ್ಪ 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 ಕಿತ್ಕೊಂಡು ಹೋಗೋದು ಫ್ರೆಂಡ್ಸ್. ಆದ್ರೂ ಆಮೇಲೆ ಒಂದು ನಾಲ್ಕೈದು ದೋಸೆ ಹಾಕಾದ್ಮೇಲೆ ಸರಿ ಹೋಯ್ತು ನೋಡಿ. ಈ ರೀತಿ ಅನ್ನನ ಏನೋ ಜಾಸ್ತಿ ಆಗ್ಬಿಟ್ಟು ಆಮೇಲೆ ಬೆಳಗ್ಗೆ ದೋಸೆ ಹಾಕಿದ್ನೆಲ್ಲ, ನಮ್ಮ ಅತ್ತೆ ಏನು ಮಾಡಿದರು, ಎಣ್ಣೆ ಇರಲಿಲ್ಲ ನೋಡಿ, ಬರೀ ಹಂಚಿಗೆನೇ ಉಯ್ದು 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 ಇಟ್ಬಿಟ್ಟಿದ್ರು ದೋಸೆನ ಕೆರೆದು. ಹಂಗಾಗಿ ಹಂಚೆಲ್ಲನೂ ಕೂಡ ಒಂಥರ ರೊಟ್ಟಿ ಹಂಚಾಗಿರುತ್ತಲ್ಲ ಹಂಗಾಗ್ಬಿಟ್ಟಿತ್ತು. ಚೆನ್ನಾಗಿ ಎಣ್ಣೆ ಹಾಕಿ ಈರುಳ್ಳಿ ಮಸಾಜ್ ಮಾಡಿ ಒಂದು ಲೆವೆಲಿಗೆ ತಂದೆ. ಎಣ್ಣೆ ಇರಲಿಲ್ಲ ನೋಡಿ, ಅವ್ರು ಹಂಗೆ ಉಯ್ದುಬಿಟ್ಟಿದ್ರು. ನಾನು ಬೆಳಗ್ಗೆ ನೀರು ಹಿಡಿಯೋಕೆ ನಿಂತ್ಕೊಂಡೆ, ಮೋಟ್ರೆಲ್ಲ ಹಾಕಿ, ಆವಾಗ ಅವರೇ ದೋಸೆ ಉಯ್ದಿದ್ದು, ಮಕ್ಕಳೆಲ್ಲ ಅಳ್ತಾಯಿದ್ರು ಅಂತ ಅಂದ್ಬಿಟ್ಟು ಈ ರೀತಿ ಆಗೋಯ್ತು. ಇನ್ನು ಫ್ರೆಂಡ್ಸ್, ಹಬ್ಬಕ್ಕೆಲ್ಲ ಪೇಂಟ್ ಮಾಡಬೇಕು, ಏನೇನು ಮಾಡ್ತೀನೋ ಏನೋ ಗೊತ್ತಿಲ್ಲ. ವೀಡಿಯೋಸ್ ಎಲ್ಲ ಮಾಡಿದ್ದೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಏನು ಇದೆ ಅದ್ರ ಬಗ್ಗೆ ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಎಲ್ಲ ಮಾಡಿದ್ದೀನಿ, ಎಲ್ಲ ವೀಡಿಯೋಸ್ ಎಲ್ಲ ಶೂಟ್ ಮಾಡಿದ್ದೀನಿ, ಎಲ್ಲನೂ ಅಪ್ಲೋಡ್ ಮಾಡ್ತೀನಿ ಬೇಗ ಬೇಗನೆ. ಸಪೋರ್ಟ್ ಮಾಡಿ ಅಷ್ಟೇ. ಯಾಕಂದರೆ ನಾನು ಯೂಟ್ಯೂಬು ಒಂದು ವೇದಿಕೆ, ನಾನು ಯಾರು ಅನ್ನೋದನ್ನು ಗುರುತಿಸಿದೆ. ಎಲ್ಲರೂ ಹಬ್ಬಕ್ಕೆ ಬಂದಿದ್ರಲ್ವ, ಎಲ್ಲರೂ ವ್ಲಾಗೆಲ್ಲ ಚೆನ್ನಾಗಿ ಮಾಡ್ತೀಯ, ಯಾಕೆ ಯಾಕೆ ಬಿಟ್ಟಿದ್ದೀರಾ, ಯಾಕೆ ಬಿಟ್ಟಿದ್ದೀರಾ ಅಂತ ಎಲ್ಲರೂ ಕೇಳೋರು. ವೀಡಿಯೋಸ್ ಹಾಕಿ ವೀಡಿಯೋಸ್ ಹಾಕಿ ಅಂತ. ನನಗೆ ಆವಾಗಲೇ ಗೊತ್ತಾಗಿದ್ದು, ಇಷ್ಟು ಜನ ವೀಡಿಯೋಸ್ ನನ್ನ ವೀಡಿಯೋಸ್ ನೋಡ್ತಾರೆ, ನನ್ನ ಡೈಲಿ ರೊಟೀನ್ ನೋಡ್ತಾರೆ ಅಂತ ನನಗೆ ಗೊತ್ತಾಗಿ. ನನ್ನ ಹತ್ರದ ರಿಲೇಷನ್ಸ್ ಎಲ್ಲನೂ ಕೂಡ ಬಂದ ತಕ್ಷಣ, ಪೂಜಾ ಯೂಟ್ಯೂಬರ್ ಹೇಳಿ ಹೇಳಿ, ಡೈಲಿ ವ್ಲಾಗ್ ಹಾಕಲ್ಲ ಯಾಕಮ್ಮ ನೀನು ಅಂತ ಕೇಳೋರು. ಆಮೇಲೆ ಚೆನ್ನಾಗಿ ಇನ್ಕಮ್ ಬರುತ್ತೆ, ಏನಕ್ಕೆ ಹಾಕಲ್ಲ ಹಾಕಲ್ಲ, ಹಾಕಪ್ಪ ನೀನು ನೋಡೋದಕ್ಕೆ ಅಂತ ಒಂಥರ ಖುಷಿ, ನಾವು ಬಂದಿದ್ದೇ ನಿನ್ನ ಯೂಟ್ಯೂಬು ಯಾಕೆ ಆಗ್ತಾಯಿಲ್ಲ ಅಂತ ಕೇಳೋದಕ್ಕೆ ಅಂತ ಕೆಲವೊಂದಷ್ಟು ಜನ ಕೇಳಿದ್ರು. ನಿಜವಾಗ್ಲೂ ನನಗೆ ಖುಷಿ ಆಗೋಯ್ತು ಅವ್ರು ಕೇಳಿದ ತಕ್ಷಣ. ಇನ್ನು ದೋಸೆದು ಹಂಚೆಲ್ಲ ಹಾಳಾಗಿತ್ತು ಅಂತ ಅಂದ್ಬಿಟ್ಟು ಎಣ್ಣೆ ಎಲ್ಲ ಹಾಕ್ತಿ ಉಜ್ಜಿಸ್ತಾ ಇದ್ನಲ್ಲ ಈರುಳ್ಳಿಯಲ್ಲಿ, ಅಂದರೆ ಕೈಗೆಲ್ಲ ಎಣ್ಣೆ ಹಾರಿ ಬೊಬ್ಬೆ ಬಂದ್ಬಿಟ್ಟಿತ್ತು. ಅದಕ್ಕೆ ಪೇಸ್ಟ್ ಹಚ್ಕೊಂಡಿದ್ದೆ. ಇನ್ನು ಬಾಳೆಹಣ್ಣು ಪೂಜೆ ಮಾಡಿಸಿದ ಬಾಳೆಹಣ್ಣಿತ್ತು ದೇವಸ್ಥಾನದಲ್ಲಿ, ಅದೆಲ್ಲ ಊಟ ಆದಮೇಲೆ ಕೊಟ್ಟಿದ್ದೀನಿ. ಇನ್ನು ಊಟ ಆದಮೇಲೆ ಹಂಗೇನೆ ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಮನೆ ಮುಂದೆ ವಾಕ್ ಮಾಡ್ತಾಯಿದ್ದೀನಿ. ಚಿಕ್ಕವನು ಮಲ್ಕೊಂಡಿದ್ದ, ದೊಡ್ಡವನು ನನ್ನ ಹಿಂದೆ ಬಾಲ ಇಟ್ಕೊಂಡು ಅವನು ವಾಕ್ ಮಾಡ್ತಾಯಿದ್ದ. ನಮ್ಮ ಮನೆ ಮುಂದೆ ಹಳ್ಳಿ ವಾತಾವರಣ ಈ ರೀತಿ ಇದೆ. ಇನ್ನೂ ಒಂಥರ ಹಳ್ಳಿ ಪ್ರಿಪ್ರೇಷನ್ ಆಗಬೇಕು ಫ್ರೆಂಡ್ಸ್ ನಮ್ಮೂರು. ಸದ್ಯಕ್ಕೆ ಹಿಂಗೆ ನಡೀತಾ ಇದೆ, ಇನ್ನೂ ಜನ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹಂಗೆ ಇರುತ್ತೆ. ಅಂದರೆ ಗೊತ್ತಲ್ಲ ಇವಾಗ ಗ್ರಾಮ ಪಂಚಾಯಿತಿ ಅದು ಇದು, ಅವರು ಹಳ್ಳಿ ಎಲ್ಲ ಉದ್ಧಾರ ಮಾಡಬೇಕಲ್ಲ ಚೆನ್ನಾಗಿ, ಅವ್ರಿಗೂ ಸ್ವಲ್ಪ ಟೈಮ್ ತಗೊಳುತ್ತೆ. ಅವರು ತಕ್ಕನಾಗಿ ಜನನೂ ಇರಬೇಕು, ಜನದ ತಕ್ಕನಾಗಿ ಅವರು ಇರಬೇಕು ಅನ್ನೋ ಥರ. ಹಳ್ಳಿ ಮುಂದುವರಿಬೇಕು ಅಂದರೆ ಎಲ್ಲರೂ ಕೂಡ ಸಪೋರ್ಟಾಗಿ ನಿಂತ್ಕೊಳ್ಬೇಕು, ಆವಾಗಲೇ ಹಳ್ಳಿ ಉದ್ಧಾರ ಆಗೋದು. ಓಕೆ ಫ್ರೆಂಡ್ಸ್, ಇವತ್ತು ಇಷ್ಟು ಮಾತನ್ನು ಹೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ತಾ ಇದ್ರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. Thank you for watching. Bye, take care.